ಕಲಿಯುಗ. ಇಂದಿನ ಈ ಕಲಿಯುಗದಲ್ಲಿ ಕರ್ಮದ ರೌದ್ರ ನರ್ತನ ಹೆಚ್ಚಾಗಿದೆ. ನ್ಯಾಯ ದೇವತೆಯ ಕಣ್ಣಲ್ಲಿ ಕುರುಡು ಕಾಂಚಾಣ, ಕುರುಡು ಕಾಂಚಾಣ ಕೂತು ತಾಂಡವಾಡುತ್ತಿರುವಾಗ ಬಡವರ ಬದುಕು ಸಿಡಿಲು ಬಡದ ಮರದಂತಾಗಿದೆ. ಅಷ್ಟೇ ಯಾಕೆ, ಹೆಣ್ಣಿನ ಮೇಲೆ ಅತ್ಯಾಚಾರವೆಸಗುತ್ತಿರುವಂತಹ ಕಾಮಾಂಧುರರು ಅವರ ಅತ್ಯಾಚಾರಕ್ಕೆ ನಲುಗಿ ಹೋಗಿದೆ ಈ ಭಾರತಾಂಬೆಯ ಹೆಣ್ಣು ಮಕ್ಕಳ ಭಾರವಾದ ಜೀವನ.
ಅಂದಾಗ ಕರ್ಮ ಅಧರ್ಮಗಳನ್ನ ತುಳಿದು ನಿಂತಿರುವ ಆ ಭಂಡರ ಪುಂಡಾಟಿಕೆಯನ್ನ ಬುಡ ಸಮೇತ ಕಿತ್ತೊಗೆಯಲು ಖಂಡನೆಯ ಗಂಡನಾಗಿ ಈ ಕಲಿಯುಗದಲ್ಲಿ ಅವತರಿಸಿರುವನು ಈ SP ಶೌರ್ಯ. ಹಾ, ಈ SP ಶೌರ್ಯ. ನನ್ನ ಬಾಲ್ಯದಲ್ಲಿ ನಡೆದ ಘಟನೆಗೆ ಇಂದು 20 ವರ್ಷಗಳು ಗತಿಸಿದವು. ಆ ದಿನಗಳು ಹೇಗೆ ಗತಿಸಿದವು ಅಂತಾನೇ ಗೊತ್ತಾಗಿಲ್ಲ. ಅಂದು ನಡೆದ ಆ ದುರಂತ ಕಥಾನಕ ಇನ್ನೂ ನನ್ನ ಕಣ್ಮುಂದೆ ಅಚ್ಚಳಿಯದೆ ಉಳಿದಿದೆ. ಲೇ ನರ ರಾಕ್ಷಸ, ಅಂದು ನನ್ನ ತಾಯಿಯನ್ನು ಚುಚ್ಚಿ ಚುಚ್ಚಿ ಕೊಂದೆಯಲ್ಲ, ಅದೇ ಅದೇ ಸೇಡಿನ ಜ್ವಾಲೆ ಈ ನನ್ನ ಹೃದಯದಲ್ಲಿ ಜ್ವಾಲಾಮುಖಿಯಾಗಿ ಸಿಡಿಯುತ್ತಿದೆ. ಲೇ, ನನ್ನ ತಾಯಿಯ ಸೇಡು ನನ್ನ ಎದೆಯಲ್ಲಿ ಇನ್ನೂ ಇದೆ ಕಣೋ, ಬೆಂಕಿ ಕೆಂಡದಂತೆ ಜ್ವಾಲಾಮುಖಿಯಾಗಿ ಉರಿಯುತ್ತಿದೆ. ನಿನ್ನನ್ನು ಹೇಗಾದರೂ ಮಾಡಿ ಹುಡುಕಿ ಆ ಪರಪ್ಪನ ಅಗ್ರಹಾರಕ್ಕೆ ತಳ್ಳದಿದ್ದರೆ ನಾನು SP ಶೌರ್ಯನೇ ಅಲ್ಲ, SP ಶೌರ್ಯನೇ ಅಲ್ಲ. ಅಂದು ಆ ಘಟನೆ ನಡೆದ ಬಳಿಕ ನಾನು ಮನೆಗೆ ಹಿಂತಿರುಗಿ ಬಂದೆ. ಆದರೆ ಆ ಕ್ಷಣದಲ್ಲಿ ನನ್ನ ತಂದೆಯೂ ಇರಲಿಲ್ಲ, ನನ್ನ ತಮ್ಮನೂ ಇರಲಿಲ್ಲ. ಹೆದರಿ ಕಂಗಾಲಾಗಿ ಹೋದ ನಾನು ಕೊನೆಗೆ ಸಿಕ್ಕಿದ್ದು ಆ ರಮಣನ ತಂದೆ ಶ್ರೀಕಾಂತ್ ಅಂಕಲನ ಕೈಯಲ್ಲಿ. ತಂದೆಯನ್ನ, ತಾಯಿಯನ್ನ, ತಮ್ಮನನ್ನ ಕಳೆದುಕೊಂಡು ಹೆದರಿ ಕಂಗಾಲಾಗಿದ್ದ ನನಗೆ ಶ್ರೀಕಾಂತ್ ಅಂಕಲ್ ಅವರು ತನ್ನ ಮನೆಗೆ ಕರೆದುಕೊಂಡು ಹೋಗಿ ತನ್ನ ಸ್ವಂತ ಮಗನಂತೆ ನನ್ನನ್ನ ಸಾಕಿ ಬೆಳೆಸಿ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಟ್ಟು ನನ್ನಮ್ಮನ ಆಸೆಯಂತೆ ನಾನಿಂದು ಪೊಲೀಸ್ ಅಧಿಕಾರಿಯಾಗಿದ್ದೇನೆ. ದೈವಲೀಲೆ ಎಷ್ಟೊಂದು ವಿಚಿತ್ರವಾಗಿದೆಯಲ್ಲ. ನನಗೆ ನಮ್ ತಮ್ಮನಾಗಿ ರಮಣನಂತಹ ಒಳ್ಳೆ ಸ್ನೇಹಿತ ಸಿಕ್ಕಿದ್ದಾನೆ. ಹಾ, ಹೇಗಾದರೂ ಮಾಡಿ ನನ್ನ ತಾಯ ಕೊಲೆಗಾರನ ಅವನ ಅಡ್ರೆಸ್ ಅನ್ನ ಪತ್ತೆ ಹಚ್ಚಲೇಬೇಕು, ಪತ್ತೆ ಹಚ್ಚಲೇಬೇಕು. ಹೇ.